ಆರಾಧ್ಯ ದೇವ ಶ್ರೀ ರಾಮಚಂದ್ರ ಪಾದಕಮಲಗಳಲ್ಲಿ ವಂದಿಸುತ್ತಾ, ಇವತ್ತು ಭಾರತ ದೇಶದಲ್ಲಿ ಸುಮಾರು ಐದು ನೂರು ವರ್ಷಗಳ ಐದುನೂರು ವರ್ಷಗಳಿಂದ ನಮ್ಮ ಹಿಂದೂಗಳ ಕನಸಾದಂತ ರಾಮ ಮಂದಿರ ನಿರ್ಮಾಣ ಆಗಬೇಕು, ಅಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ಬೇಕಂತ ಅನ್ನೋ ಕನಸು ಸುಮಾರು ವರ್ಷಗಳಿಂದ ಇಡೀ ಭಾರತ ದೇಶದ ಕನಸಾಗಿತ್ತು. ಆ ಒಂದು ಕನಸು ಇವತ್ತು ನಮ್ಮ ದೇಶದ ಹೆಮ್ಮೆಯ ಪುತ್ರ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಸಂಕಲ್ಪದಿಂದ ಇವತ್ತು ಯಶಸ್ವಿಯಾಗಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿ, ಅದಕ್ಕಾಗಿ ನಮ್ಮ ದೇಶದ ಪ್ರಧಾನಿಗಳಿಗೆ ನಾವು ಜೇವರ್ಗಿ ತಾಲೂಕಿನ ಜನತೆ ವತಿಯಿಂದ ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳು ಈ ಸಂದರ್ಭದಲ್ಲಿ ನಾವು ಸಲ್ಲಿಸಬೇಕಾಗ್ತದೆ. ಈ ಒಂದು ರಾಮ ಮಂದಿರ ನಿರ್ಮಾಣ ಸುಮ್ಮನೆ ಆಗಿದ್ದಲ್ಲ, ಏನು ಮಾಡ್ಬೇಕಂತ ಹೇಳಿ ಏನೋ ಒಂದು ಒಂದು ದೊಡ್ಡ ನಿರ್ಮ ಒಂದು ಮಂದಿರ ನಿರ್ಮಾಣ ಮಾಡ್ಬೇಕಂತ ಹೇಳಿ ಮಾಡಿದ್ದಲ್ಲ. ಈ ಒಂದು ನಿರ್ಮಾಣದ ಹಿಂದೆ, ರಾಮ ಮಂದಿರ ನಿರ್ಮಾಣದ ಹಿಂದೆ ಸಾವಿರಾರು ಜನರ ಪ್ರಾಣ ತ್ಯಾಗ ಆಗಿದೆ, ಲಕ್ಷಾಂತರ ಕೋಟ್ಯಾಂತರ ಜನರ ಹೋರಾಟ ಕೂಡ ಆಗಿದೆ, ಸಾವಿರಾರು ಕರಸೇವಕರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವೆಲ್ಲ ಒಂದು ಒಂದು ಪ್ರತಿಫಲದಿಂದ, ಅವರೆಲ್ಲರ ಒಂದು ತಪಸ್ಸಿನ ಫಲದಿಂದ, ಆ ಎಲ್ಲ ಕಾರಸೇವಕರ ಒಂದು ದಿಟ್ಟತನದ ಹೋರಾಟದಿಂದ, ಹಿಂದೂ ಪರ ಹೋರಾಟಗಾರರ ಒಂದು ಹೋರಾಟದಿಂದ ಇವತ್ತು ಈ ಮಂದಿರ ನಿರ್ಮಾಣ ಹಿಂದೂಗಳ ಕನಸಾದಂತ ಐದು ನೂರು ವರ್ಷಗಳ ಕನಸಾದಂತ ಈ ರಾಮ ಮಂದಿರ ನಿರ್ಮಾಣ ಇವತ್ತು ಶುಭಗಳಿಗೆಯಲ್ಲಿ ಇಡೀ ಜಗತ್ತು ಭಾರತ ದೇಶದ ಕಡೆ ನೋಡೋ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇದರಲ್ಲಿ ಭಾಗವಹಿಸಿರುವಂತಹ ಎಲ್ಲ ಕಾರ್ಯಸೇವಕರಿಗೆ, ಅಲ್ಲಿರುವಂತಹ ಸಾಕಷ್ಟು ಮುಖಂಡರ ಹೋರಾಟ ಇವತ್ತು ಆ ಸಂದರ್ಭದಲ್ಲಿ ನಡೆದಿತ್ತು. ತೊಂಬತ್ತೊಂದು ತೊಂಬತ್ತೆರಡರ ಇಸ್ವಿಯಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಆ ಒಂದು ಮಂದಿರ ನಿರ್ಮಾಣಕ್ಕಾಗಿ ಮಾಡಿದಂತಹ ಹೋರಾಟಗಾರರಿಗೆ ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕಾಗ್ತದೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಒಂದು ಹಬ್ಬದ ಹಬ್ಬದ ರೀತಿಯಲ್ಲಿ ವಾತಾವರಣ. ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಮನೆ ಮನೆಯಲ್ಲಿ ಇವತ್ತು ಆ ಸಮಾಜ ಈ ಸಮಾಜ ಅಂದ್ರೆ ಎಲ್ಲಾ ಸಮಾಜದವರು ಸೇರಿಕೊಂಡು, ಭಾರತೀಯರು ಎಲ್ಲರೂ ಸೇರಿಕೊಂಡು ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ಇಡೀ ದೇಶದಲ್ಲಿ ಪ್ರತಿಯೊಂದು ಹಳ್ಳಿಗಳ ಮೂಲೆ ಮೂಲೆಗಳಲ್ಲಿ ಇವತ್ತು ಹಬ್ಬದ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಕೆಲವೊಂದು ರಾಜಕೀಯ ಕುತಂತ್ರಗಳು ಕೂಡ ನಾವು ಕಾಣ ನಮಗೆ ಕಂಡು ಬರ್ತಾ ಇದೆ. ನಿನ್ನೆ ಕೂಡ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಸೇರಿಕೊಂಡು ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ, ಎಲ್ಲ ಅಧಿಕಾರಿಗಳಿಗೆ ಭೇಟಿ ಮಾಡೋದ್ರ ಮುಖಾಂತರ ನಾವು ತಿಳಿಸಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಒಂದು ನಮ್ಮ ನಮ್ಮ ಸಂಭ್ರಮೋತ್ಸವ, ನಮ್ಮ ರಾಮೋತ್ಸವಕ್ಕೆ ತಡೆ ಉಂಟು ಮಾಡಿದ್ರೆ ತಕ್ಕ ಪಾಠ ಇಲ್ಲಿರುವಂತಹ ಸರ್ಕಾರ ಕಲಿಬೇಕಾಗ್ತದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೂಡ ನಾವು ಎಚ್ಚರಿಕೆಯನ್ನು ಕೂಡ ನೀಡಿದ್ದೀವಿ.
ನಾನು ಇವತ್ತು ಇಡೀ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಕಾರ್ಯಕ್ರಮ ಈಗ ತಾನೇ ಪ್ರಾರಂಭ ಆಗಿದೆ. ಇಡೀ ಇವತ್ತು ರಾತ್ರಿವರೆಗೆ, ಸಾಯಂಕಾಲದವರೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ನಮ್ಮ ಜೇವರ್ಗಿ ತಾಲೂಕಿನಲ್ಲಿ, ವಿಶೇಷವಾಗಿ ಯಡ್ರಾಮಿ ತಾಲೂಕಿನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆಯಲಿದೆ. ನಾನು ಇಲ್ಲಿರುವಂತಹ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ, ಯಾವುದೇ ಜನರಿಗೆ, ನಮ್ಮ ಜನರಿಗೆ ತೊಂದರೆ ಕೊಡುವಂತ ಕೆಲಸ ದಯವಿಟ್ಟು ತಾವು ಮಾಡಬಾರ್ದು. ತಾವು ಮಾಡಿದ್ದೆ ಆದ್ರೆ ತಮಗೆ ಆ ರಾಮನ ಶಾಪ ಹದ್ದೇ ಇರುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ನಾವು ಯಾರಿಗೆ ತೊಂದರೆ ಕೊಡುವಂತ ವಿಚಾರಗಳಂತ ವ್ಯಕ್ತಿಗಳು ನಾವಲ್ಲ. ಹಿಂದೂಗಳು ಯಾವಾಗಲೂ ಕೂಡ ಎಲ್ಲರನ್ನೂ ಒಗ್ಗಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಹಿಂದೂ ಸಮಾಜ ಹಿಂದಿನಿಂದ ಮಾಡ್ತಾ ಬಂದಿದೆ. ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ, ನಾವು ಯಾರಿಗೆ ತೊಂದರೆ ಕೊಡುವಂತ ಕೆಲಸ ನಾವು ಮಾಡೋದಿಲ್ಲ. ಒಂದು ಹಬ್ಬದ ರೀತಿಯ ವಾತಾವರಣ ನಮ್ಮ ತಾಲೂಕಿನಲ್ಲಿ ಇವತ್ತು ನಡೀತಾ ಇದೆ. ಅದಕ್ಕೆ ತಮ್ಮ ಸಹಕಾರ ಕೊಡಬೇಕು. ಯಾವುದೇ ತೊಂದರೆ ಅಂತ ಕೆಲಸ ಕೊಡಬಾರ್ದು ಅಂತ ಕೊಡಬಾರ್ದು ಅಂತ ಹೇಳಿ ಆ ಅಧಿಕಾರಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡುತ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಯಡ್ರಾಮಿ ತಾಲೂಕಿನ ಎಲ್ಲ ಜನರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸೇರಿಕೊಂಡು, ಯುವಕರು, ಹಿರಿಯರು ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮ ಇಡೀ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ, ಯಡ್ರಾಮಿ ತಾಲೂಕಿನಲ್ಲಿ ತಾವೆಲ್ಲ ಮಾಡಿದ್ದೀರಿ. ಅದಕ್ಕಾಗಿ ಯಡ್ರಾಮಿ ತಾಲೂಕಿನ ಮತ್ತು ಸುತ್ತಮುತ್ತಲ ಹಳ್ಳಿಗಳಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಹಿರಿಯರಿಗೆ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.